ಹಾಯ್, ಇದು Arun Nagegowda. ನೀವು ನಿಯಮಿತವಾಗಿ ಹಣ ಸಂಪಾದನೆ ಮಾಡೋದು ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನಿಮ್ಗೆಲ್ಲ ಗೊತ್ತಿದೆ ಅದು. ವ್ಯಾಪಾರ ಮಾಡ್ಬೋದು, ಹಾಗೆ ಕೆಲಸ ಮಾಡ್ಬೋದು. ವ್ಯಾಪಾರ ಮಾಡೋದಕ್ಕೆ ನಿಮ್ಮಲ್ಲಿ ಬಂಡವಾಳ ಇರ್ಬೇಕಾಗತ್ತೆ, ಕೆಲಸ ಮಾಡೋದಕ್ಕೆ ಸ್ಕಿಲ್ ಇರ್ಬೇಕಾಗತ್ತೆ. ಸ್ಕಿಲ್ ಅಂದ್ರೆ ನಿಮ್ಗೆ ಗೊತ್ತೇ ಇದೆ, ನೀವೇನಾದ್ರೂ ಮಾಡೋದಕ್ಕೆ ಗೊತ್ತಿರ್ಬೇಕು. ಕಾರ್ಪೆಂಟ್ರಿ ಆದ್ರೆ ಕಾರ್ಪೆಂಟ್ರಿ ಕೆಲಸ, ಪ್ಲಂಬರ್ ಆದ್ರೆ ಪ್ಲಂಬರ್ ಕೆಲಸ, ಅಥವಾ ಇಂಜಿನಿಯರ್ ಆದ್ರೆ ಸಾಫ್ಟ್ವೇರ್ ಕೆಲಸ, ಅಥವಾ ಈ ರೀತಿಯ ಕೆಲಸಗಳು ಗೊತ್ತಿರ್ಬೇಕು. ಸೊ ಏನೂ ಗೊತ್ತಿಲ್ಲ, ಕೇವಲ ಎಸ್ ಎಸ್ ಎಲ್ ಸಿ ಓದಿದ್ದೀನಿ, under graduate, P U C, house wife, ಏನ್ ಮಾಡೋದು? ಏನಾದ್ರೂ ಒಂದು ಗೊತ್ತಿರ್ಬೇಕಲ್ಲ. ಬಂಡವಾಳ ಇಲ್ಲ, ಆದ್ರೂ ಏನಾದ್ರೂ ಮಾಡ್ಬೇಕು, ಏನ್ ಮಾಡೋದು? ಹಾಗಿದ್ದಾಗ ಯೋಚನೆ ಮಾಡಕ್ ಹೋಗ್ಬೇಡಿ. ಈಗ ಇದಕ್ಕೋಸ್ಕರನೇ ನಿಮ್ಗೆ ಒಂದು ಅವಕಾಶನ ಗೆಟ್ ಥ್ರೈವ್ ಸಂಸ್ಥೆ ನಿಮ್ಗೋಸ್ಕರ ಕೊಟ್ಟಿದೆ. Learn dot get thrive dot in ಇದಕ್ಕೆ Visit ಮಾಡಿ. ಈ ಲಿಂಕು ನಿಮ್ಮ ಕೆಳಗಡೆ, ಈ ವಿಡಿಯೋ ಕೆಳಗಡೆ ಕೂಡ ಇರುತ್ತೆ. Learn dot get thrive dot in ಇದಕ್ಕೆ Visit ಮಾಡಿ. ಅಲ್ಲಿ ನಿಮ್ಗೆ ಯಾವ್ದು ಸೂಕ್ತ ಅನ್ಸುತ್ತೆ ಆ ಕೋರ್ಸನ್ನ ಬೈ ಮಾಡಿ. ಆ ಕೋರ್ಸನ್ನ ಕಲ್ತ ನಂತರ ನಾನು ಗ್ಯಾರಂಟಿ ಕೊಡ್ತೀನಿ, ನಿಮ್ಗೆ ಖಂಡಿತವಾಗಿ ಕೆಲಸ ಸಿಗುತ್ತೆ ಅಥವಾ ಸಂಪೂರ್ಣ ಮಟ್ಟದಲ್ಲಿ ಬಿಸ್ನೆಸ್ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಇಷ್ಟಿದ್ರೆ ಸಾಕಂತೀರ ಸ್ನೇಹಿತರೆ? ಖಂಡಿತ ನೀವು ಎಲ್ಲರೂ ಕೂಡ ಒಬ್ಬ ವೆಬ್ ವೆಬ್ಸೈಟ್ ಡಿಸೈನರ್ ಆಗೋದ್ರಿಂದ ಹಿಡಿದು, ಕರಾಟೆ ಮಾಸ್ಟರ್ ಆಗೋದ್ರಿಂದ ಹಿಡಿದು, ಸಂಗೀತ ಕಲಿಯೋದ್ರ ತನಕನೂ ಈ ಒಂದು ವೆಬ್ಸೈಟ್ ಅಲ್ಲಿ ಕೋರ್ಸ್ಗಳು ಬರ್ತಾ ಹೋಗ್ತವೆ. ಸದ್ಯಕ್ಕೆ ನಿಮ್ಗೆ Website Designing ಮಾಡೋದನ್ನ ಬಹಳ ಸಂಕ್ಷಿಪ್ತವಾಗಿ, ಬಹಳ ಸುಲಭವಾಗಿ ಈ ಒಂದು ಕೋರ್ಸ್ನಲ್ಲಿ ಹೇಳ್ಕೊಟ್ಟಿದ್ದೀವಿ. ಅದನ್ನ ಕಲೀಲಿಕ್ಕೆ ನಿಮ್ಗೆ ತುಂಬಾ ಜಾಸ್ತಿ ಏನು ಇನ್ವೆಸ್ಟ್ಮೆಂಟ್ ಇಲ್ಲ. ಎಲ್ಲಾರು ಲಕ್ಷಾಂತರ ರೂಪಾಯಿ ಕಲ್ಸೋದಕ್ಕೆ ಚಾರ್ಜ್ ಮಾಡ್ತಾರೆ. ಇಲ್ಲಿ ನೂರಾರು ರೂಪಾಯಿನಲ್ಲಿ ನೀವು ಇದನ್ನ ಕಲ್ತ್ಕೋಬಹುದು. ತಡ ಮಾಡಬೇಡಿ, ಆಪರ್ಚುನಿಟಿ ಕೆಲವೊಮ್ಮೆ ಮಾತ್ರ ಸಿಗತ್ತೆ. ತಡ ಮಾಡೋದಕ್ಕೆ ಹೋಗ್ಲೇಬೇಡಿ. ದಯವಿಟ್ಟು ಕೆಳಗಡೆ ಲಿಂಕ್ ಕ್ಲಿಕ್ ಮಾಡಿ, ರಿಜಿಸ್ಟರ್ ಮಾಡಿ, ಅಲ್ಲಿ ಕೋರ್ಸನ್ನ ಬೈ ಮಾಡಿ. ಕೋರ್ಸನ್ನ ಬೈ ಮಾಡುವಾಗ ಅಧಿಕ ಡಿಸ್ಕೌಂಟ್ಗಳಿಗೋಸ್ಕರ ಅಲ್ಲೇ ಇರುವಂತಹ ಕೆಲವು ಮಾಹಿತಿನ ಸಂಕ್ಷಿಪ್ತವಾಗಿ ಓದಿ ತಿಳ್ಕೊಂಡು ನಂತರ ಮುಂದುವರಿರಿ. Thank you.